ನಮಸ್ಕಾರ, ಹಸಿರು ಉಸಿರು ಚಾನಲ್ನ ವೀಕ್ಷಕರಿಗೆಲ್ಲ ನಮ್ಮ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ನಿಮ್ಗೆ ವಿಶೇಷವಾಗಿ ನಮ್ಮನೆ ಹಿಂದ್ಗಡೆ ಇರುವಂತಹ ಕಾಡಿನ ಒಳಗಡೆ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ಹಿಂಭಾಗ, ಮನೆ ಹಿಂಭಾಗದಲ್ಲಿ ಈ ರೀತಿಯಾಗಿ ಕಾಡಿದೆ. ನಮಗೆ ಕಾಡಿನ ಒಳಭಾಗ ಹೋಗಲಿಕ್ಕೆ ನಾನು ಈ ರೀತಿ ದಾರಿ ಮಾಡಿದ್ದೀನಿ. ಇಲ್ಲಿದೆ ನೋಡಿ, ಈ ರೀತಿ ಒಳ ಪ್ರವೇಶ ಮಾಡಿದರೆ ತುಂಬ ತಂಪಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ದೊಡ್ಡ ದೊಡ್ಡ ಗಿಡಗಳನ್ನೆಲ್ಲ ಕಡ್ದಿದೆ. ಈಗ ಸಣ್ಣ ಸಣ್ಣ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ತುಂಬ ವೆರೈಟಿ ಆದಂತಹ ಗಿಡಗಳಿದ್ದಾವೆ. ಬೋಗಿ ಇದೆ, ಹಾಗೆ ನೇರಳೆ ಇದೆ, ಮತ್ತು ಹೆಬ್ಬಲ್ಸ್ ಇದೆ. ಇನ್ನು ನನಗೆ ಗೊತ್ತಿಲ್ಲದಂತಹ ತೇಗ ಮತ್ತು ಅಕೇಶಿಯಾ ಎಲ್ಲ ಥರನೂ ಇದೆ. ಈಗ ಗೊತ್ತಿಲ್ಲದ ಗಿಡಗಳು ಕೂಡ ಇದ್ದಾವೆ ನೋಡಿ. ಹೀಗೆ ಹುಟ್ಕೊಂಡು ಹುಟ್ಕೊಂಡು ಬೆಳೆದಂತಹ ಕಾಡು, ಕಾಡಿನೊಳಗಡೆ ಒಂದು ಹುತ್ತ ಇದೆ ಇಲ್ಲಿ. ತುಂಬ ತಂಪಾಗಿದೆ. ಬೇಸಿಗೆಯಲ್ಲಿ ಇಲ್ಲಿ ತಿರುಗ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ ನೋಡಿ. ಈ ರೀತಿಯಾಗಿದೆ. ಇಲ್ಲೇನು ಹಸಿರು ಒಳಗಡೆ ಹಸಿರಾಗಿ ಕಾಣಿಸೋದಿಲ್ಲ, ಎಂತಕ್ಕಂದ್ರೆ ಮೇಲ್ಭಾಗದಲ್ಲಿ ಹಂಬೆ ಇರೋದ್ರಿಂದ ಒಳಭಾಗದಲ್ಲಿ ಈ ರೀತಿ ದರ್ಗ ಅಂದರೆ ಒಣಗಿದ ಎಲೆ ಮಾತ್ರ ನಿಮ್ಗೆ ಕಾಣಿಸುತ್ತಷ್ಟೆ. ಈ ರೀತಿಯಾಗಿ ಇದನ್ನು ಕಾಡನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನಾವು ಹೋಗುವ ಹಾಗೆ ಮನೆ ಹತ್ತಿರ ಇರೋದ್ರಿಂದ ಕಾಡನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಪ್ರಾಣಿ ಪಕ್ಷಿಗಳ ಕಾಟ, ದೊಡ್ಡ ದೊಡ್ಡ ಕಾಡು ಪ್ರಾಣಿಗಳು, ಚಿರತೆ, ಹುಲಿ ಕಾಟದಿಂದಾಗಿ ನಾವು ಕಾಡನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಯ್ತು. ನಮಗೂ ಕಾಡೆಲ್ಲ ಕಡಿಲಿಕ್ಕೆ ಇಷ್ಟ ಇರಲಿಲ್ಲ, ಆದರೆ ನಾವು ವಾಸವಾಗಿರ್ಬೇಕಂದ್ರೆ ಸ್ವಲ್ಪ ಸುರಕ್ಷಿತವಾಗಿರಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಪೂರ್ತಿ ಕಾಡನ್ನು ನಾಶ ಮಾಡಲಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳನ್ನೆಲ್ಲ ಕಡಿಸಿ ಈ ರೀತಿಯಾಗಿ ತಿರುಗುವ ಹಾಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಈ ಕೆಲವೊಂದು ಗಿಡ ಎಲ್ಲ ಹಾಗೆ ಇದ್ದಾವೆ. ಸ್ವಲ್ಪ ಹಿಂಭಾಗದಲ್ಲೆಲ್ಲ ಗಿಡ ಇದೆ, ಮರ ಎಲ್ಲ ಕಡ್ದಿಲ್ಲ ನಾವು, ಅಲ್ಲಿ ಹೋಗ್ಲಿಕ್ಕಾಗೋದಿಲ್ಲ, ತುಂಬ ದಟ್ಟವಾಗಿದೆ. ಇಲ್ಲಿ ನಾವು ಮನೆ ಹಿಂಭಾಗ ಇರೋದ್ರಿಂದ ಇಲ್ಲಿ ತಿರುಗ್ಬೋದು ಅಷ್ಟೇ. ಇನ್ನು ಮುಂದೆ ಮುಂದೆ ಹೋದ ಹಾಗೆ ಇನ್ನೂ ದಟ್ಟವಾಗಿ ಕಾಡಿದೆ. ಅಲ್ಲಿ ಈಗಲೂ ಪ್ರಾಣಿಗಳೆಲ್ಲ ಇದ್ದಾವಂತೆ. ಈಗಲೂ ಇಲ್ಲಿ ಸದ್ದಾಗ್ತಾ ಇದೆ, ಹೋಗ್ಲಿಕ್ಕೆ ಭಯ ಆಗುತ್ತೆ. ಸರಿ, ನಾವು ಹಿಂದಕ್ಕೆ ಹೋಗೋಣ. ನಮ್ಮ ಬೆಕ್ಕು ಒಂದು ಕಾಡಿಗೆ ಬಂದು ಸೇರ್ಕೊಂಡಿದೆ ಕಾಣಿ. ನಮ್ಮನೆ ಬೆಕ್ಕು ನಾ ಬಂದೆ ಅಂತ ಅವು ಬಂದಾಯಿತು. ಮರ ಹತ್ಕೊಂಡು ಹೋಗುತ್ತೆ.
ನಾನು ಒಳಗೆ ಬಂದರೆ ಅವು ಒಳಗಡೆ ಬರ್ತವೆ, ಕಾಡೊಳಗಡೆ. ಇಲ್ಲಾಂದರೆ ಇಲ್ಲಿ ಪ್ರಾಣಿ ಇರೋದ್ರಿಂದ ಅವಕ್ಕೂ ಹೆದರಿಕೆ, ಅಷ್ಟಾಗಿ ಕಾಡಿಗೆ ಬರೋದಿಲ್ಲ ಅವು. ಎರಡು ಬೆಕ್ಕಿದೆ ನಮ್ಮ ಮನೇಲಿ. ಇಲಿಗಳ ಕಾಟ ಹಳ್ಳಿ ಆದ್ದರಿಂದ ಇಲಿಗಳ ಕಾಟದ ಬೆಕ್ಕುಗಳು ಅನಿವಾರ್ಯ ಆಯಿತು. ನೋಡಿ ಇಲ್ಲಿ ತುಂಬ ಮುಂದೆ ಹೋಗ್ಲಿಕ್ಕೆ ಭಯ ಆಗುತ್ತೆ, ಏನಾದ್ರು ಹಾವೇನಾದ್ರು ಇದ್ದರೆ ಅಂತೇಳಿ. ಇಷ್ಟು ನಾವು ಕ್ಲೀನ್ ಮಾಡ್ಕೊಂಡಿದ್ರಿಂದ ಇಷ್ಟು ಜಾಗದಲ್ಲಿ ಓಡಾಡ್ಬೋದು. ಇಲ್ಲೊಂದು ಹುತ್ತ ಇದೆ, ನಿಮ್ಗೆ ಕಾಣಿಸಲ್ವೇನೋ, ಸ್ವಲ್ಪ ಹತ್ರ ಹೋಗಿ ತೋರಿಸ್ತೀನಿ. ಈ ಕಡೆಯಿಂದ ಹೋಗ್ತೀನಿ, ಆ ಕಡೆಯಿಂದ ಹೋಗ್ಲಿಕ್ಕಾಗಲ್ಲ. ಇಲ್ಲಿಂದ ನಮ್ಮನೆ ಹಿಂಭಾಗ ಸ್ವಲ್ಪ ಬಿಳಿ ಬಿಳಿ ಕಾಣಿಸುತ್ತೆ ನೋಡಿ, ಅದು ನಮ್ಮನೆ. ಇಲ್ಲೂ ನಾವು ಬಯಲು ಮಾಡ್ಕೊಂಡಿದ್ದೀವಿ. ಇದು ಮುಂಚೆ ತುಂಬ ದಟ್ಟವಾದ ಕಾಡಾಗಿತ್ತು. ನಾವು ಒಟ್ಟು ವಾಸವಾಗ ಅನಿವಾರ್ಯತೆಯಿಂದ ಕಾಡನ್ನು ಸ್ವಲ್ಪ ಕಡಿದ್ಬಿಟ್ಟು ಕ್ಲೀನ್ ಮಾಡಿ ಇಲ್ಲಿ ವಾಸವಾಗಿದ್ದೀವಿ. ನೋಡಿ ಇಲ್ಲಿದೆ ಹುತ್ತ, ತುಂಬ ದೊಡ್ಡದಾಗಿದೆ ಇದು. ಹೀಗೆ ಹಸಿರಿನ ಸೌಂದರ್ಯವನ್ನು ವೀಕ್ಷಿಸುವುದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಇದೇ ರೀತಿಯಾಗಿ ಹಸಿರಿಗೆ ಸಂಬಂಧಪಟ್ಟಿದಂತಹ, ಅಂದರೆ ತೋಟ, ಕಾಡು ಈ ರೀತಿ ಬೇರೆ ಬೇರೆ ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ವೀಕ್ಷಿಸುವುದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.